ದೇಶದ ಸಂಸತ್ತಿನಲ್ಲಿ ವಿಶ್ವರತ್ನ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಅಗೌರವದಿಂದ ಮಾತನಾಡಿ ಅವಮಾನಿಸಿರುವ ಅಮಿತ್ ಶಾ ಅವರನ್ನು ಗೃಹ ಮಂತ್ರಿ ಸ್ಥಾನದಿಂದ ತೆಗೆದುಹಾಕುವಂತೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದ ಹೋರಾಟ ವೇದಿಕೆ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕದಲ್ಲಿ ಇಂದು ಪ್ರತಿಭಟನೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ಮತ್ತು ಕುಡಚಿ ಮೀಸಲು ಕ್ಷೇತ್ರಗಳ ವ್ಯಾಪ್ತಿಯ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ವರ್ಗಕ್ಕೆ ಸೇರಿದ 172/1 ನಾವೆಲ್ಲರೂ ಈ ಮನವಿ ಪತ್ರದ ಮೂಲಕ ತಮ್ಮಲ್ಲಿ ಆಗ್ರಹಿಸುವುದೇನೆಂದರೆ, ನಮ್ಮ ದೇಶದ ಸಂವಿಧಾನಿಕ ವ್ಯವಸ್ಥೆಯಲ್ಲಿ ಸ್ಥಾಪಿತವಾಗಿರುವ ಈಗಿನ ಕೇಂದ್ರ ಸರ್ಕಾರದ ಗೃಹ ಮಂತ್ರಿ ಸ್ಥಾನಮಾನ ಹೊಂದಿರುವ ಶ್ರೀ ಅಮಿತ್ ಶಾ ಅವರು ಮಂಗಳವಾರ ದಿನಾಂಕ 18/12/2024ರಂದು ನಡೆದ ಸಂಸತ್ ಚಳಿಗಾಲ ಅಧಿವೇಶನ ಕಲಾಪದಲ್ಲಿ ಎದುರು ಪಕ್ಷದ ಸಂಸದರು ವಿಶ್ವರತ್ನ ಭೀಮರಾವ್ ರಾಮ್ಜಿ ಅಂಬೇಡ್ಕರ್ ಅವರ ಹೆಸರು ಪ್ರಸ್ತಾಪಿಸಿ ಬಿಜೆಪಿ ಆಡಳಿತದ ಸರ್ವಾಧಿಕಾರ ಮನೋಭಾವನೆ ಖಂಡಿಸುತ್ತಿರುವುದಕ್ಕೆ ಎದುರಾಗಿ ಗೃಹ ಮಂತ್ರಿ ಶ್ರೀ ಅಮಿತ್ ಶಾ ವಿಶ್ವರತ್ನ ಭೀಮರಾವ್ ರಾಮ್ಜಿ ಅಂಬೇಡ್ಕರ್ ಅವರ ಹೆಸರನ್ನು ಪ್ರಸ್ತಾಪಿಸುವುದರ ಬದಲಾಗಿ ದೇವರ ಹೆಸರನ್ನು ಪ್ರಸ್ತಾಪಿಸಿದರೆ ನಿಮಗೆ 7 ಜನ್ಮದ ಸ್ವರ್ಗ ಸಿಗುತ್ತಿತ್ತು ಅಂತ ಹೇಳುವ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಗೌರವ ತೋರಿ ಅವಮಾನಿಸಿರುವುದನ್ನು ಖಂಡಿಸಿ ಡಾಕ್ಟರ್ ಅಂಬೇಡ್ಕರ್ ಸರ್ಕಲ್ದಿಂದ ತಮಟೆ ಬಾರಿಸುತ್ತಾ, ಧಿಕ್ಕಾರ ಕೂಗುತ್ತಾ, ಜೆಂಡಾ ಕಟ್ಟಿ ಹತ್ತಿರ ಮಾನವ ಸರಪಳಿ ನಿರ್ಮಿಸಿ ಅಮಿತ್ ಶಾ ಅವರ ಭಾವಚಿತ್ರವನ್ನು ಬೆಂಕಿ ಹಚ್ಚಿ ಸುಡುತ್ತಾ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಈ ರೀತಿ ಅಗೌರವದಿಂದ ಹೇಳಿಕೆ ನೀಡಿ ಅಧಿಕ ಪ್ರಸಂಗತನ ತೋರಿದ ಶ್ರೀ ಅಮಿತ್ ಶಾ ಅವರನ್ನು ಗೃಹ ಮಂತ್ರಿ ಸ್ಥಾನದಿಂದ ತೆಗೆದುಹಾಕುವ ಕ್ರಮ ಕೈಗೊಳ್ಳುವ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಆಗಿರುವ ಅವಮಾನ ಅಳಿಸಿ ಹಾಕಬೇಕೆಂದು ಮತ್ತು ಅವರ ಅನುಯಾಯಿಗಳಾಗಿರುವ ನಮ್ಮೆಲ್ಲರಿಗೂ ಆಗಿರುವ ನೋವನ್ನು ಶಮನ ಮಾಡಬೇಕೆಂದು ಗೌರವಾನ್ವಿತ ರಾಷ್ಟ್ರಪತಿಗಳು, ಪ್ರಧಾನ ಮಂತ್ರಿಗಳಿಗೆ ಜಿಲ್ಲಾಧಿಕಾರಿಗಳ ಮೂಲಕ ರಾಯಬಾಗ್ ತಹಶೀಲ್ದಾರ್ ಸುರೇಶ್ ಮುಂಜೆ ಅವರಿಗೆ ಮನವಿಯನ್ನು ನೀಡಿದರು. ಈ ಸಂದರ್ಭದಲ್ಲಿ ದಲಿತ ಮುಖಂಡರು ಗೃಹ ಮಂತ್ರಿ ಅಮಿತ್ ಶಾ ಮಾತಿನ ವಿರುದ್ಧ ಖಂಡನೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ದಲಿತ ಮುಖಂಡರುಗಳಾದ ಮಹಾವೀರ್ ಸಾನೆ, ರಾಜು ಸಿರ್ಗಾವೆ, ಗಣೇಶ್ ಕಾಂಬ್ಳೆ, ಕಾಡೇಶ್ ಐಹೊಳೆ, ಸಿದ್ಧಾರ್ಥ್ ಸಿಂಗೆ, ಹಾಜಿ ಮುಲ್ಲಾ, ಉತ್ತಮ್ ಕಾಂಬ್ಳೆ, ಸುರೇಶ್ ಕರಿಗಾರ್, ದಿಲೀಪ್ ಪಾಯನವರ್, ಪರಶುರಾಮ್ ಟೊನ್ಪೆ, ಉಮೇಶ್ ಸಿಂಗೆ, ರಾಜು ಅಸೋದೆ, ಅಶೋಕ್ ಸಿಂಗೆ, ನಾಮದೇವ್ ಕಾಂಬ್ಳೆ, ಜ್ಯೋತಿಬಾ ಮಾನೆ, ಸಾವಿರಾರು ಕಾರ್ಯಕರ್ತರು ಉಪಸ್ಥಿತಿ ಇದ್ದರು.
ಆಯ್ತು.
ರಾಜೀನಾಮೆಗೆ ಒತ್ತಾಯಿಸಿ ಅಥವಾ ಅಮಿತ್ ಶಾ ಅವರನ್ನ ಸಚಿವ ಸಂಪುಟದಿಂದ ವಜಾ ಮಾಡಬೇಕು ಅಂತಕ್ಕಂಥ ಒತ್ತಾಯಿಸಿ ಕರೆದಿರ್ತಕ್ಕಂಥ ಈ ಪ್ರತಿಭಟನೆಯಲ್ಲಿ ಈಗಾಗಲೇ ನಮ್ಮ ಅನೇಕ ಮುಖಂಡರು ಮಾತಾಡಿದ್ದಾರೆ. ಎಲ್ಲರದು ಒಕ್ಕೊರಲಿನ ಒತ್ತಾಯ ಏನಂದ್ರೆ, ದೇಶವಾಸಿಗಳದ್ದು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಈ ದೇಶ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಆಧಾರದ ಮೇಲೆ ನಡೀತಾ ಇದೆ. ನಾವು ಈ ದೇಶದ ಸಂವಿಧಾನದ ಶಿಲ್ಪಿಯ ಅವಮಾನವನ್ನ ಸಹಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಅದು ಗೃಹ ಮಂತ್ರಿ ಆಗಿರ್ಬೋದು, ಪ್ರಧಾನಮಂತ್ರಿ ಆಗಿರ್ಬೋದು, ಮುಖ್ಯಮಂತ್ರಿ ಆಗಿರ್ಬೋದು ಅಥವಾ ಗ್ರಾಮ ಪಂಚಾಯತ್ ಸದಸ್ಯ ಆಗಿರ್ಬೋದು, ಯಾರೇ ಆಗಿರ್ಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡೋದಂದ್ರ ಈ ದೇಶದ ಸಂವಿಧಾನಕ್ಕೆ ಅವಮಾನ ಮಾಡೋದು, ಅವಮಾನ ಮಾಡೋದಂದ್ರೆ ಈ ದೇಶದ ನಾಗರಿಕರಿಗೆ ಅವಮಾನ ಮಾಡ್ತಕ್ಕಂಥದ್ದು. ಹೀಗಾಗಿ ಈ ದೇಶದಲ್ಲಿ ಮತ್ತೊಂದು ಕ್ರಾಂತಿಗೆ ಕರೆ ಕೊಟ್ಟಂತಹ ಕೆಲಸ ಮಾಡ್ತದ. ಆ ಕಾರಣಕ್ಕಾಗಿ ಇವತ್ತು ಈ ದೇಶದಲ್ಲಿ ಶಾಂತಿ ಸಾಮರಸ್ಯದಿಂದ ಜನ ಬಾಳ್ಬೇಕಾಗಿತ್ತು ಅಂದ್ರ ಅಮಿತ್ ಶಾ ಅಂತ ಕ್ರಿಮಿನಲ್ ಹಿನ್ನೆಲೆಯ ವ್ಯಕ್ತಿಯನ್ನ ಸಚಿವ ಸಂಪುಟದಿಂದ ಹೊರಗಿಟ್ಟು ಈ ಸಂವಿಧಾನದ ಮೇಲೆ ಬದ್ಧತೆಯನ್ನು ತೋರಿಸ್ತಕ್ಕಂತ ವ್ಯಕ್ತಿಗಳನ್ನ ಸಚಿವ ಸಂಪುಟದಲ್ಲಿ ಸೇರಿಸ್ಕೊಳ್ತಕ್ಕಂಥ ಕೆಲಸ ಮಾಡಬೇಕು. ಹೀಗಾಗಿ ಸಂವಿಧಾನಕ್ಕೆ ಪರ್ಯಾಯವಾಗಿ ತಮ್ಮದೇ ಆದಂತಹ ಸಂವಿಧಾನವನ್ನ ಜಾರಿಗೆ ತರಬೇಕು ಅಂತಕ್ಕಂಥ ಹುನ್ನಾರದಲ್ಲಿ ಸಂಸತ್ತಿನಲ್ಲಿ ನಾವು ಏನೇ ಮಾತನಾಡಿದ್ರು ನಡೀತದ, ಯಾಕಂದ್ರ ಆ ರೀತಿ ಬಹುಮತ ನಮಗಿದೆ ಅಂತಕ್ಕಂಥ ಸೊಕ್ಕಿನ ಮಾತುಗಳನ್ನೇ ಮಾತಾಡಕತ್ತಾರ. ಈ ಸೊಕ್ಕಿನ ಮಾತುಗಳನ್ನ ಮಾತಾಡಕ್ಕೆ ಅಧಿಕಾರ ಕೊಟ್ಟಿರ್ತಕ್ಕಂಥ ನಾವು ಬರ್ತಕ್ಕಂಥ ಎಲ್ಲಾ ಚುನಾವಣೆಗಳಲ್ಲಿ ಕೂಡ ಇಂತಹ ಪುಂಡರಿಗೆ, ಇಂಥ ಸಂವಿಧಾನ ವಿರೋಧಿಗಳಿಗೆ, ಇಂಥ ಅಂಬೇಡ್ಕರ್ ವಿರೋಧಿಗಳಿಗೆ ಪಾಠ ಕಲಿಸ್ತಕ್ಕಂಥ ಕೆಲಸವನ್ನ ನಾವು ನೀವೆಲ್ಲರೂ ಮಾಡಬೇಕು. ಇವತ್ತು ಅಮಿತ್ ಶಾ ಅವರ ಬೆಂಬಲಾರ್ಥವಾಗಿ ನಮ್ಮದೇ ಆದಂತ ಜನ, ಕೆಲವೊಂದು ಜನ ಕರ್ನಾಟಕದಲ್ಲಿ ಚಲವಾದಿ ನಾರಾಯಣ ಸ್ವಾಮಿ ಆಗಿರ್ಬೋದು, ಎನ್ ಮಹೇಶ್ ಆಗಿರ್ಬೋದು, ಅಥವಾ ನಿಮ್ಮ ರಾಯಬಾಗ್ MLA Duryodhana Aihole ಅಂತವ್ರಾಗಿರ್ಬೋದು, ಇಂಥ ಯಾರಾದ್ರೂ ನಮ ಖರಾಮ್ ಸಮಾಜ ದ್ರೋಹಿಗಳು ಯಾರಾದ್ರೂ ಅಮಿತ್ ಶಾ ಪರವಾಗಿ ಮಾತನಾಡ್ತಾ ಇದ್ರಲ್ಲ, ಇಂಥವ್ರು ಹೊಲೆಮಾಲಿಕರ ಓಣಿಗಳಿಗೆ ಪ್ರವೇಶವನ್ನ ನಿರಾಕರಣೆ ಮಾಡಬೇಕು ಅಂತ ನಮ್ಮ ಎಲ್ಲ ಸಮಾಜ ಬಾಂಧವರಿಗೆ ಕೇಳ್ಕೊತಕ್ಕಂಥದ್ದು. ಯಾಕಂದ್ರ ಇವತ್ತು ಅವರಲ್ಲಿ ಬಿಜೆಪಿ ಒಳಗೆ ಹೋಗಿ ನಿಂತು ಮಾತಾಡಕತ್ತಾರ ನಮ್ಮದೇ ಸಮಾಜದವ್ರು ಅಂದ್ರ ಅವ್ರಿಗೆ ಆ ತಾಕತ್ ಕೊಟ್ಟಿರ್ತಕ್ಕಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್. ಇಲ್ಲ ಅಂದ್ರ ಈ ದುರ್ಯೋಧನ ಐಹೊಳೆ ಅವರಾಗಿರ್ಬೋದು, ಎನ್ ಮಹೇಶ್ ಆಗಿರ್ಬೋದು, ಗೋವಿಂದ ಕಾರಜೋಳ ಆಗಿರ್ಬೋದು, ಚಲವಾದಿ ನಾರಾಯಣ ಸ್ವಾಮಿ ಆಗಿರ್ಬೋದು, ಅಥವಾ ಮಾಜಿ ಸಚಿವ ನಾರಾಯಣ ಸ್ವಾಮಿ ಆಗಿರ್ಬೋದು, ಇವರೆಲ್ಲರೂ ಯಾವ್ದೋ ಗೌಡರ ಹಟ್ಟಿಯಲ್ಲಿ ಜೀತ ಮಾಡ್ಕೊಂಡಿರ್ಬೇಕಾದಂತ ಪರಿಸ್ಥಿತಿ ಇರ್ತಿತ್ತು. ಇಂಥವರನ್ನ ಇವತ್ತು ನಾವು ಅಸೆಂಬ್ಲಿಗೆ ಪಾರ್ಲಿಮೆಂಟ್ಗೆ ಕಳಿಸಿ ಅವ್ರನ್ನ ಮಂತ್ರಿಗಳನ್ನಾಗಿ ಮಾಡಿದಾರಂದ್ರ ಇದಕ್ಕೆ ಅವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಕೃತಜ್ಞರಾಗಿರ್ಬೇಕು ಅಂತಕ್ಕಂಥದ್ದನ್ನ ನಾವು ಹೇಳ್ತಾ ಇದ್ದೀವಿ. ಹೀಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಮಾನವನ್ನ ಯಾರು ನಮ್ಮ ಸಮುದಾಯದ ವ್ಯಕ್ತಿಗಳು ಸಹಿಸ್ಕೋತಾರೋ ಅಂತ ಸಮುದಾಯದ ವ್ಯಕ್ತಿಗಳನ್ನ ಸಮಾಜದಿಂದ ಬಹಿಷ್ಕಾರ ಆಗ್ತಕ್ಕಂಥ ಕೆಲಸ ಮಾಡಬೇಕು. ಸಮಾಜಗಳಿಗೆ ಅವ್ರನ್ನ ಈ ಕಳೆದ ಚುನಾವಣೆಯಲ್ಲಿ ಕೊಳ್ಳೇಗಾಲದಾಗ ಎನ್ ಮಹೇಶ್ ಅವರಿಗೆ ಬೋರ್ಡ್ಗಳನ್ನ ಹಾಕಿದ್ರ, ಸಂವಿಧಾನ ವಿರೋಧಿ ಎನ್ ಮಹೇಶ್ ಅವರಿಗೆ ನಮ್ಮ ಅಂಬೇಡ್ಕರ್ ನಗರಕ್ಕೆ ಪ್ರವೇಶ ನಿರಾಕರಿಸಲಾಗಿದೆ ಅಂತೇಳಿ. ಈಗಲೂ ಸಹಿತ ಯಾರ್ಯಾರು ಸಂಘ ಪರಿವಾರದ ಗುಲಾಮರದಾರೋ ಅವರು ಅಮಿತ್ ಶಾ ಹೇಳಿಕೆಯನ್ನ ಖಂಡಿಸದೆ ಹೋದ್ರ ನಮ್ಮೆಲ್ಲ ಹೊಲೆಮಾಲಿಕರ ಓಣುಗಳಿಗೆ ಅಂತವರ ಪ್ರವೇಶವನ್ನ ನಾವು ನಿರಾಕರಣೆ ಮಾಡಿದ್ದೀವಿ ಅಂತಕ್ಕಂಥ ಬೋರ್ಡ್ಗಳನ್ನ ನಾವು ದಿಟ್ಟತನದಿಂದ ಹಾಕೋಣ ಅಂತ ಹೇಳಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಜೈ ಭೀಮ್ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.